ಎಲ್ಲರಿಗೂ ನಮಸ್ಕಾರ. Samagra Sangama YouTube ಚಾನಲ್ಗೆ ಸ್ವಾಗತ. ನೋಡೋಕೆ ಬಿಲ್ವಪತ್ರೆ ಕಾಯಿ ಥರ ಕಾಣುವಂಥ ಈ ಹಣ್ಣನ್ನು ನಾವು ಬೆಲ್ಲದ ಹಣ್ಣು ಅಥವಾ ಬೇಲದ ಹಣ್ಣು ಅಂತ ಕರಿತೀವಿ. ಇದನ್ನು ನಾವು ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಉಪಯೋಗಿಸ್ತೀವಿ. ಯಾಕಂದರೆ ಇದು ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ, ಅಂದರೆ ಸಮತೋಲನದಲ್ಲಿಡೋಕೆ ಸಹಾಯ ಮಾಡುತ್ತೆ. ಇದನ್ನು ನಾವು ಯಾವ ರೀತಿ ಸೇವಿಸಬೇಕು, ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನು ನಾನಿಲ್ಲಿ ಇದರಿಂದ ಎರಡು ತರಹದ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ನೀವು ಮಾಡ್ಕೊಳ್ಳಿ ಮತ್ತು ನಿಮ್ಮ ದೇಹದ ಉಷ್ಣತೆಯನ್ನು ಸಮ ಪ್ರಮಾಣದಲ್ಲಿ ಇಟ್ಕೊಳ್ಳೋಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಇಷ್ಟಲ್ಲದೆ ಇದು ಅಜೀರ್ಣ ಸಮಸ್ಯೆ ಕಡಿಮೆ ಮಾಡುತ್ತೆ ಮತ್ತು ಪದೇ ಪದೇ ಬಾಯಾರಿಕೆ ಆಗೋದನ್ನು ಕಡಿಮೆ ಮಾಡುತ್ತೆ. ಮಧುಮೇಹಿ ರೋಗಿಗಳಿಗೂ ಕೂಡ ಇದರಿಂದ ಪ್ರಯೋಜನ ಇದೆ. ಮತ್ತು ಮಲಬದ್ಧತೆಯಿಂದ ಬಳಲ್ತಾ ಇರೋರು ಅವರು ಕೂಡ ಇದನ್ನು ಸೇವಿಸ್ಬೋದು. ಯಾಕಂದರೆ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅವರಿಗೆ ಈ ಹಣ್ಣನ್ನು ಉಪಯೋಗಿಸೋದ್ರಿಂದ ಜಾಸ್ತಿ ಪ್ರಯೋಜನ ಇದೆ. ಹೀಗಾಗಿ ಇದನ್ನು ನಾವು ಬಳಸ್ತಾ ಇದ್ದರೆ ನಮ್ಮ ದೇಹಕ್ಕೆ ಅನೇಕ ರೀತಿಯ ಪ್ರಯೋಜನ ಸಿಗುತ್ತೆ. ಮೊದಲನೇದಾಗಿ ನಾನಿಲ್ಲಿ ಬೆಲ್ಲದ ಹಣ್ಣಿನ juice ನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದರ ಟೇಸ್ಟು ತುಂಬ ಹುಳಿ ಇರುತ್ತೆ. ಹೀಗಾಗಿ ನಾವು ಪಾನಕಕ್ಕೆ ಸ್ವಲ್ಪ ಜಾಸ್ತಿ ಬೆಲ್ಲ ಉಪಯೋಗಿಸಬೇಕು. ಅದ್ರ ಜೊತೆಗೇ ಉಪ್ಪು ಕೂಡ ಬಳಸ್ತಾ ಇದ್ದೀವಿ. ನಾನಿಲ್ಲಿ ನಿಮಗೆ ಒಂದು ಹಣ್ಣಿನ juice ನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಹಣ್ಣಿಗೆ 100 ಗ್ರಾಮಷ್ಟು ಬೆಲ್ಲ ಉಪಯೋಗಿಸಿದ್ದೀನಿ. ಯಾಕಂದರೆ ತುಂಬ ಹುಳಿ ಇರೋದ್ರಿಂದ ಬೆಲ್ಲ ಜಾಸ್ತಿ ಬೇಕಾಗುತ್ತೆ. ಮತ್ತು 1 ಟೇಬಲ್ ಸ್ಪೂನಷ್ಟು ಉಪ್ಪು, ಜೊತೆಗೆ ಒಂದು ಏಲಕ್ಕಿ, ಇಷ್ಟೆಲ್ಲ ಹಾಕಿ ನೀರು ಹಾಕಿ ನಾವು ರುಬ್ಕೋಬೇಕು. ನಂತರ ಪಾನಕಕ್ಕೆ ಬೇಕಾಗುವಷ್ಟು ನೀರು ಹಾಕ್ಕೊಂಡು ಅದನ್ನು ನಾವು
ಸೋಸ್ಕೊಂಡು ಬಿಡೋಣ. ಹಾಗೆ ಮಾಡೋದ್ರಿಂದ ಬೀಜ ಯಾವುದು ನುಣ್ಣಗಾಗಿರಲ್ವೋ ಅದನ್ನು ನಾವು ಸಪ್ರೇಟ್ ಮಾಡಿಕೊಂಡು ಬರೀ juice ಅನ್ನೇ ನಾವು ತಗೋಬೋದು. ತುಂಬ ರುಚಿಯಾಗಿರುತ್ತೆ ನೋಡಿ. ಇಷ್ಟೊಂದು ಬೀಜ ನುಣ್ಣಗಾಗಿಲ್ಲ. ಇವಾಗ ನಮಗೆ juice ರೆಡಿ ಆಯಿತು. ಕುಡಿಯೋಕ್ಕೆ ತುಂಬ ರುಚಿಯಾಗಿರುತ್ತೆ. ಮತ್ತು ನಾವಿಲ್ಲಿ ಜಾಸ್ತಿ ಬೆಲ್ಲ ಮತ್ತು ಉಪ್ಪು ಉಪಯೋಗಿಸಿರೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹೀಗೆ ಮಾಡಿಕೊಂಡು ಕುಡಿಯೋದ್ರಿಂದ ಬೇಸಿಗೆ ಕಾಲದಲ್ಲಿ ನಮ್ಮ ದೇಹನ ತಂಪಾಗಿ ಇಡೋಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ.
ಎರಡನೇದಾಗಿ ನಾನಿಲ್ಲಿ ಬೆಲ್ಲದ ಹಣ್ಣಿನ ಚಿಗಳಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾವು ಒಂದು ಹನಿ ನೀರು ಕೂಡ ಹಾಕಬಾರ್ದು. ಯಾಕಂದರೆ ಇದನ್ನು ನಾವು ಒಂದು ತಿಂಗಳ ತನಕ ಇಟ್ಕೊಂಡು ಬಳಸ್ಬೋದು. ಅದಕ್ಕಾಗಿ ನಾನಿಲ್ಲಿ ಒಂದು ಸ್ವಲ್ಪನೂ ನೀರು ಹಾಕೋದಿಲ್ಲ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ 4 ಬೆಲ್ಲದ ಹಣ್ಣನ್ನ ತಗೊಂಡಿದ್ದೀನಿ.
ಅದನ್ನೆಲ್ಲ ಒಡೆದು ಒಳಗಡೆ ಇರೋ ಪಪ್ಪುನ ತೆಗೆದು ಸಿಪ್ಪೆಯಿಂದ ಸಪ್ರೇಟ್ ಮಾಡೋಣ. ಈ ಬೆಲ್ಲದ ಹಣ್ಣು ನೋಡೋವಾಗ ಹಣ್ಣು ಆಗಿದೆಯೋ ಇಲ್ಲ ಅಂತ ನಮಗೆ ಏನೂ ಗೊತ್ತಾಗೋದಿಲ್ಲ. ಯಾಕಂದರೆ ಮೇಲ್ಗಡೆ ಕವರು ಏನೂ ಚೇಂಜ್ ಆಗೋದಿಲ್ಲ. ನಾವು ಅದನ್ನು ಒಡೆದು ನೋಡಿದಾಗನೇ ನಮಗಿದು ಹಣ್ಣು ಕಾಯೋ ಅಂತ ಗೊತ್ತಾಗುತ್ತೆ. ಒಡೆದ ಮೇಲೆ ಒಳಗಡೆ ಫುಲ್ ಕಂದು ಬಣ್ಣಕ್ಕೆ ಇದ್ದರೆ ಅದನ್ನು ನಾವು ಹಣ್ಣಾಗಿದೆ ಅಂತ ಅರ್ಥ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ವೈಟಿಶ್ ಥರ ಇತ್ತು ಅಂದರೆ ಕಾಯಿ ಇದೆ ಅಂತ ಅರ್ಥ. ಕಾಯಿ ತುಂಬ ಹುಳಿಯಾಗಿರುತ್ತೆ. ಈ ಥರ ಕಂದು ಬಣ್ಣ ಬಂದಿದ್ದರೆ ಸ್ವಲ್ಪ ಸ್ವೀಟ್ ಇರುತ್ತೆ ತಿನ್ನೋಕ್ಕೆ. ಹಾಗಂತ ಅದನ್ನು ಹಾಗೆ ತಿನ್ನೋಕ್ಕಾಗಲ್ಲ. ನೋಡಿ, ಈ ಹಣ್ಣು ತೋರಿಸ್ತಿದ್ದೀನಲ್ಲ, ಇದು ಇನ್ನೂ ಹಣ್ಣಾಗಿಲ್ಲ, ತುಂಬ ಹುಳಿ ಇರುತ್ತೆ. ಇದನ್ನು ಕೂಡ ನಾವು ಚಿಗಳಿ ಮಾಡ್ಬೋದು, ಬಟ್ ಆವಾಗ ನಾವು ಜಾಸ್ತಿ ಬೆಲ್ಲ ಉಪಯೋಗಿಸ್ಬೇಕು. ಈ ಥರ ಹಣ್ಣಾಗಿದ್ದರೆ ಅದು ಮೇಲ್ಗಡೆ ಕವರಿಗೆ ಅಂಟ್ಕೊಂಡಿರೋದಿಲ್ಲ, ಹಾಗೇ ನಾವು ಓಪನ್ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಇದು. ಇವಾಗ ನಾವು ಒಡೆದಿರೋ ಅಂಥ ಎಲ್ಲ ಹಣ್ಣನ್ನು ಸಪ್ರೇಟ್ ಮಾಡ್ಕೊಳ್ಳೋಣ ಸಿಪ್ಪೆಯಿಂದ. ಇವಾಗ ನಾನು 4 ಹಣ್ಣು ಕೂಡ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸಿಪ್ಪೆನ ಎಸಿದೆ ಹಾಗೆ ಇಟ್ಕೊಂಡಿದ್ದೀನಿ. ಹೇಗೆ ಉಪಯೋಗಿಸೋದು ಅಂತ ನಾನು ನಿಮ್ಗೆ ಆಮೇಲೆ ತಿಳಿಸ್ತೀನಿ. ಇವಾಗ ನಾನಿಲ್ಲಿ 4 ಹಣ್ಣು ತೊಗೊಂಡಿರೋದ್ರಿಂದ ಒಂದು 1/4 kg ಅಷ್ಟು ಬೆಲ್ಲ ಬೇಕಾಗುತ್ತೆ. ಯಾಕಂದರೆ ಈ ಹಣ್ಣಿನ ಟೇಸ್ಟು ತುಂಬ ಹುಳಿ ಇರೋದ್ರಿಂದ ನಾವು ಇಲ್ಲಿ ಜಾಸ್ತಿ ಬೆಲ್ಲ ಹಾಕಬೇಕು. ಮೊದಲು ಹಣ್ಣನ್ನೆಲ್ಲ ನಾವು ಬಿಡಿಸ್ಕೊಂಡು ಅದಕ್ಕೆ ನಾನು 1/4 kg ಆಗುವಷ್ಟು ಬೆಲ್ಲ ಮತ್ತು 2 ಸ್ಪೂನಷ್ಟು ಉಪ್ಪು ಮತ್ತು 2ರಿಂದ 3 ಏಲಕ್ಕಿನ ಬಿಡಿಸಿ ಹಾಕ್ತಾಯಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆ ಹಾಗೆ ಇಟ್ಬಿಡಬೇಕು. ಆವಾಗ ಅದು ನಾವು ಉಪ್ಪು ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಾಗೆ ನೀರು ಬಿಟ್ಕೊಳ್ಳೋದ್ರಿಂದ ನಮಗೆ ಅದನ್ನು ಮಿಕ್ಸಿ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ನಾವಿಲ್ಲಿ ಎಷ್ಟು ನೀರು ಬಳಸಬಾರ್ದು ಇದಕ್ಕೆ. ಇವಾಗ ಅರ್ಧ ಗಂಟೆ ಆಗಿದೆ, ಸ್ವಲ್ಪ ಮೆತ್ತಗಾಗಿದೆ. ಇದನ್ನು ನಾನಿವಾಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋತೀನಿ. ತುಂಬ ನುಣ್ಣಗೆ ರುಬ್ಬೋದೇನು ಬೇಡ, ತರಿ ತರಿಯಾಗಿದ್ದರೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋವಾಗ ನಾವು ಅರ್ಧ ಸ್ಪೂನಷ್ಟು ಶುಂಠಿ ಪೌಡರ್ನ ಉಪಯೋಗಿಸ್ಬೇಕು. ಯಾಕಂದರೆ ಇದನ್ನು ನಾವು ತುಂಬ ದಿನ ಇಡೋದ್ರಿಂದ ಮತ್ತು ಹುಳಿ ಪದಾರ್ಥ ಆಗಿರೋದ್ರಿಂದ ಇದು ತಿಂದರೆ ಪಿತ್ತ ಆಗುತ್ತೆ ಅನ್ನೋದೊಂದು ನಮ್ಮ ತಲೆಯಲ್ಲಿರುತ್ತೆ. ಹೀಗಾಗಿ ಶುಂಠಿ ಉಪಯೋಗಿಸಿರೋದ್ರಿಂದ ಪಿತ್ತ ಆ ಥರ ಏನೂ ಆಗೋದಿಲ್ಲ. ನೋಡಿ, ನಾನು ತರಿ ತರಿಯಾಗಿ ರುಬ್ಬಿದ್ದೀನಿ, ಬೀಜ ಒಂದೊಂದು ಹಾಗೇ ಇದೆ. ಹೀಗಿದ್ದು ತಿನ್ನೋವಾಗ ತುಂಬ ಟೇಸ್ಟಿಯಾಗಿರುತ್ತೆ. ಹೀಗೆ ನೀವು ಈ ಥರ ಗಾಜಿನ ಡಬ್ಬದಲ್ಲೋ ಇಲ್ಲ ಪ್ಲಾಸ್ಟಿಕ್ ಡಬ್ಬದಲ್ಲೋ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇದನ್ನು ನಾವು ಒಂದು ಮಂತ್ ತನಕ ಉಪಯೋಗಿಸ್ಬೋದು. juice ಮಾಡಿದರೆ ನಾವು ಆವಾಗಲೇ ಖಾಲಿ ಮಾಡಬೇಕು. ಈ ಥರ ದಿನ ತಿನ್ನಬೇಕು ಅಂದರೆ ಬೇಸಿಗೆ ಕಾಲದಲ್ಲಿ
ದಿನ ನಮಗೆ juice ಮಾಡ್ಕೊಳ್ಳೋಕ್ಕೆ ಸಿಗೋದಿಲ್ಲ ಹಣ್ಣು ಅಂತಂದರೆ ಒಂದೇ ಸಲ ನಮಗೆ ಸಿಕ್ಕಿರೋ ಹಣ್ಣನ್ನು ತಗೊಂಬಂದು ಈ ಥರ ಚಿಗಳಿ ಥರ ನೀರು ಹಾಕದೇ ಮಾಡಿಟ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇವಾಗ ನೋಡಿ, ನಾನು ನಿಮಗೆ ಆವಾಗಲೇ ಅದ್ರ ಕವರ್ ಎತ್ತಿಟ್ಟಿದ್ನಲ್ಲ, ಅದನ್ನು ನಾನು ಅದರಲ್ಲಿ ತಿನ್ನೋವಾಗ ಅದರಲ್ಲೇ 1ರಿಂದ 2 ಸ್ಪೂನಷ್ಟು ಹಾಕಿ ಸ್ಪೂನ್ ಕೊಟ್ಟು ತಿನ್ನೋಕ್ಕೆ ಕೊಟ್ಟರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋರಿಗೂ ಇದು ತುಂಬ ಇಷ್ಟ ಆಗುತ್ತೆ. ನೀವು ಒಂದು ಸಲ ಮಾಡ್ಕೊಳ್ಳಿ, ಸ್ಟೋರ್ ಮಾಡ್ಕೊಳ್ಳಿ, ದಿನ ಉಪಯೋಗಿಸ್ಬೋದು, ರುಚಿಯಾಗಿರುತ್ತೆ. ಇದನ್ನು ಸೇವಿಸೋದ್ರಿಂದ ಏನೇನು ನಮ್ಮ ಬಾಡಿಗೆ ಬೆನಿಫಿಟ್ಸ್ ಇದೆ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಬೇಕಂದರೆ ವಾಚ್ ಮಾಡ್ಕೋಬೋದು. ಧನ್ಯವಾದಗಳು.